ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘಗಳ ಒಕ್ಕೂಟ, ಡಾಕ್ಟರ್ ಶಿವರಾಜ್ಕುಮಾರ್ ಅಭಿಮಾನಿಗಳ ಸಂಘ, ರಾಜರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಅಖಿಲ ಕರ್ನಾಟಕ ಯುವ ರಾಜ್ಕುಮಾರ್ ಅಭಿಮಾನಿಗಳ ಸಂಘ davanagere ಜಿಲ್ಲೆ ಇವರ ಆಶ್ರಯದಲ್ಲಿ ಜುಲೈ ಹನ್ನೆರಡು ಶುಕ್ರವಾರ ಸಂಜೆ ಆರು ಮೂವತ್ತಕ್ಕೆ hat trick hero doctor Shivarajkumar ಅವರ ಅರವತ್ಮೂರನೇ ಹುಟ್ಟುಹಬ್ಬ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆಗಳ ಜಿಲ್ಲಾಧ್ಯಕ್ಷ ಬಿ ಯೋಗೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ನಿಟ್ಟುವಳ್ಳಿಯ ಮಣಿಕಂಠ ವೃತ್ತದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಗಣಿ ಮತ್ತು ಭೂ ವಿಜ್ಞಾನ ತೋಟಗಾರಿಕೆ ಸಚಿವ SSMallikarjun ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದು, davanagere ಸಂಸದೆ ಡಾಕ್ಟರ್ prabhamallikarjun ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ವೇದಿಕೆ ಕಾರ್ಯಕ್ರಮದ ನಂತರ ದಿಯಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವೈ ಭಾಗ್ಯದೇವಿ, ರಾಜಣ್ಣ, ಹರೀಶ್, ಕೆವೈ ತಿಪ್ಪೇಸ್ವಾಮಿ, ನಾಗರಾಜ್, ಸುರೇಶ್ ಇದ್ದರು.
ಅದರಿಂದ ನಾವು ನಾಳೆ ಸಂಜೆ ರಸಮಂಜರಿ ಕಾರ್ಯಕ್ರಮ ಇರುತ್ತೆ ಮತ್ತು ಬೆಳಗ್ಗೆ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿರ್ತೇವೆ ಮತ್ತು ಅಲ್ಲಿ ಸಿಹಿಯನ್ನು ವಿತರಿಸಲಾಗುವುದು. ಸಂಜೆ ಸಂಜೆ ಆರು ಮೂವತ್ತಕ್ಕೆ ದಿಯಾ ಮೆಲೋಡಿಸ್ ಆರ್ಕೆಸ್ಟ್ರಾ ಇರ್ತದೆ. ಅಲ್ಲಿ ಜನಗಳಿಗೆ ಅನ್ನ ಸಂತರ್ಪಣೆ ಇರ್ತದೆ. ಮೇಡಮ್ ಅವರು ಬರ್ತಾರೆ, ಎಸ್ ಇವರು ಶ್ರೀಮತಿ prabhamallikarjun ಅವರು.
ಎಲ್ಲಿ ಕರೆಕ್ಟಾಗಿ ಅದನ್ನು ಹೇಳ್ರಿ ಇಲ್ಲಿ.
ನಿಟೋಳಿ ಮಣಿಕಂಠ ಸರ್ಕಲ್.
ಅದನ್ನು ಹೇಳ್ರಿ.
ದುರ್ಗಾಂಬಿಕಾ ದೇವಸ್ಥಾನ ಎಲ್ಲಿ?
ನಿಟೋಳಿ ಅಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪೂಜೆ ಮಾಡ್ತೇವೆ.